ಎಲ್ಲರಿಗೂ ಗೌರಿ ganesha ಹಬ್ಬದ ಶುಭಾಶಯಗಳು. ಅದರಲ್ಲೂ ವಿಶೇಷವಾಗಿ ಇವತ್ತಿನ ದಿನ ಎಲ್ಲರಿಗೂ ನಾವು ganesha ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಿದ್ದೇವೆ. ನಮ್ಮ ದೃಷ್ಟಿಯಲ್ಲಿ ಗೌರಿ ಹಬ್ಬವೆಂದರೆ ಗೌರಿ ಭಾವದಲ್ಲಿರೋದು, ganesha ಹಬ್ಬವೆಂದರೆ ganesha ಭಾವದಲ್ಲಿರೋದು, ಗೌರಿ ಹಬ್ಬವೆಂದರೆ ದಿನಪೂರ್ತಿ ಗೌರಿ ಭಾವದಲ್ಲಿಯೇ ಇರೋದು, ಗೌರಿ ಭಾವದೊಂದಿಗೆ ಓತಪ್ರೋತಗೊಂಡಿರೋದು, ಗೌರಿ ಭಾವದಲ್ಲಿಯೇ ಇಡೀ ದಿನವನ್ನು ಚಲನ ಸಂಚಲನಗೊಳಿಸಿಕೊಂಡಿರೋದು, ಗೌರಿ ಭಾವದಲ್ಲಿಯೇ ಇಡೀ ದಿನವನ್ನು ಚಲನ ಸಂಚಲನಶೀಲವಾಗಿಸಿಕೊಂಡಿರೋದು. ಅವತ್ತಿನ ದಿನಪೂರ್ತಿ ಗೌರಿ ಭಾವವನ್ನು ಆಪಾದಮಸ್ತಕಗೊಳಿಸಿಕೊಂಡಿರೋದು, ಗೌರಿ ಭಾವದೊಂದಿಗೆ ಅದ್ವೈತವನ್ನು ಸಾಧಿಸಿಕೊಂಡಿರೋದು. ಗೌರಿಯನ್ನು ಹೊರತುಪಡಿಸಿ ಈ ಜಗತ್ತಿನಲ್ಲಿ ಏನು ಏನೇನೂ ಇಲ್ಲ ಎಂಬಂತೆ ಇರೋದು. ದಿನಪೂರ್ತಿ ಹಬ್ಬ ಪೂರ್ತಿ ಗೌರಿಮಯವಾಗಿರೋದು ಮತ್ತು ಗೌರಿಮಯಗೊಂಡಿರೋದು ಗೌರಿ ಭಾವ. ganesha ಹಬ್ಬವೆಂದರೂ ಹಾಗೇನೆ, ದಿನಪೂರ್ತಿ ಹಬ್ಬ ಪೂರ್ತಿ ganesha ಭಾವದಲ್ಲಿರೋದು, ganesha ಭಾವದಲ್ಲಿ ಓತಪ್ರೋತಗೊಂಡಿರೋದು. ನ ಗಣೇಶಾತ್ ಅನ್ಯತ್, ನ ಗಣೇಶಾತ್ ಅನ್ಯತ್, ಗಣೇಶಾತ್ ಅನ್ಯತ್ ನಾಸ್ತಿ ಎಂಬ ಹಾಗಿರೋದು. ಇನ್ನು ಮುಂದೆ ನವರಾತ್ರಿ ವಿಜಯದಶಮಿ ಬರುತ್ತದೆ. ಆಗಲೂ ಹಾಗೇನೆ ನವರಾತ್ರಿ ಪರ್ಯಂತರ ದೇವೀ ಭಾವದಲ್ಲಿರೋದು. ಒಂಬತ್ತು ದಿನ ನಮಗೆ ದೇವಿ ಮತ್ತು ದೇವಿಯ ಉಪಾಸನೆಯನ್ನು ಬಿಟ್ಟು ಏನೊಂದೂ ರುಚಿಸಬಾರದು, ಯಾವೊಂದೂ ಲೆಕ್ಕಕ್ಕೆ ಬರಬಾರದು. ಅಖಂಡವಾಗಿ ನಾವುಗಳು ಒಂಬತ್ತು ದಿನಗಳ ಪರ್ಯಂತರ ದೇವಿ ಭಾವದಲ್ಲಿಯೇ ಕಳೆದು ಹೋಗಬೇಕು. ದೇವಿ ಭಾವದೊಂದಿಗೆ ನಾವುಗಳು ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಎಂದು ಹೇಳಿಕೊಂಡಿರೋದು. ಶಿವರಾತ್ರಿಯಲ್ಲೂ ಹಾಗೇನೆ, ಅವತ್ತು ದಿನ ರಾತ್ರಿಯ ತುಂಬೆಲ್ಲವೂ ಶಿವಭಾವದೊಂದಿಗೆ ಇರೋದು, ಶಿವನಲ್ಲಿ ಕಳೆದು ಹೋಗಿರೋದು, ಶಿವಮಯವಾಗಿರೋದು, ಶಿವಭಾವದಲ್ಲಿರೋದು.
ಶಿವೇನ ವಿನಾ ತೃಣಮಪಿ ನ ಚಲತಿ, ತೇನ ವಿನಾ ತೃಣಮಪಿ ನ ಚಲತಿ ಅನ್ನೋ ಹಾಗೆ ಶಿವೇನ ವಿನಾ, ಈಶ್ವರೇಣ ವಿನಾ ತೃಣಮಪಿ ನ ಚಲತಿ ಎಂಬ ಭಾವದಲ್ಲಿರೋದು, ಭಾವನಾತ್ಮಕವಾಗಿ ಶಿವನಲ್ಲಿ ಐಕ್ಯವಾಗಿರೋದು, ಶಿವನೊಂದಿಗೆ ಸಮರಸಗೊಂಡಿರೋದು ಶಿವಭಾವ. ಬರೀ ಹಬ್ಬಗಳು ಬಂದಾಗ ಮಾತ್ರ ದೇವಭಾವದಲ್ಲಿ ಇರದೆ ಯಾವಾಗಲೂ ಎಲ್ಲ ಕಾಲದಲ್ಲೂ ಸದಾ ಸರ್ವದಾ ಈಶಾವಾಸ್ಯ ಭಾವದಲ್ಲಿದ್ದರೆ ಮತ್ತು ಈಶ್ವರೀಯ ಭಾವದಲ್ಲಿದ್ದರೆ ಆಗ ನಮ್ಮಗಳ ಸುತ್ತಮುತ್ತಲಿನ ಜಗತ್ತು ಆಗ ನಮ್ಮಗಳ ಸುತ್ತಮುತ್ತಲಿನ ಜಗತ್ತು ನಮ್ಮ ಬಾಳು ಬದುಕು ಸತ್ಯಂ ಶಿವಂ ಸುಂದರವಾಗುತ್ತದೆ ಮತ್ತು ನಮ್ಮ ಲೈಫು, ನಮ್ಮ ಜೀವನ ಜಿಂಗಾಲಾಲ ಆಗುತ್ತದೆ. ನಮ್ಮ ಹಿರಿಯರು ಈ ಹಬ್ಬ ಹರಿದಿನಗಳನ್ನು ಮಾಡಿರುವುದೇ ನಾವು ಶಿವಭಾವ ದೇವಭಾವದಲ್ಲಿ ಇರಲಿ ಎಂದು. ಅದಕ್ಕೆಂದೇ ನಮ್ಮಲ್ಲಿ ಅಷ್ಟೊಂದು ಹಬ್ಬ ಹರಿದಿನಗಳು. ನಮ್ಮ ಹಿರಿಯರು, ನಮ್ಮ ಪುರಾತನರು ನಾವು ಯಾವಾಗಲೂ ದೇವಭಾವದಲ್ಲಿರಬೇಕು ಮತ್ತು ದೇವಭಾವದಲ್ಲಿ ಇರಲಿ ಎಂದು ಬಯಸುತ್ತಾರೆ. ಆದ್ದರಿಂದಲೇ ಅವರು ನಮ್ಮ ದೇಶವನ್ನು, ನಮ್ಮ ಭಾರತವನ್ನು ಹಬ್ಬ ಭೂಯಿಷ್ಠಗೊಳಿಸಿದ್ದಾರೆ ಹಬ್ಬ ಭೂಯಿಷ್ಠಗೊಳಿಸಿದ್ದಾರೆ. ಭಾರತದಲ್ಲಿ ಅದೆಷ್ಟೊಂದು ಹಬ್ಬಗಳು ಎಂದು ಆಶ್ಚರ್ಯಪಡುತ್ತೀರಲ್ವಾ? ಅದರ ಹಿಂದಿರುವ ಕಾರಣವನ್ನು ಅನಾವರಣ ಮಾಡಿದ್ದೇವೆ. ನೀವು ಸಹ ಯೋಚಿಸಿ ನೋಡಿ, ನಮ್ಮ ಹಿರಿಯರು ಮಾಡಿದ್ದು ಏಕೆ, ಏನಕ್ಕೆ ಎಂಬುದು ನಿಮಗೂ ಗೊತ್ತಾಗುತ್ತದೆ. ನಿಮಗೂ ಸಹ ಅವರು ಮಾಡಿದ್ದು ಸರಿ ಎನಿಸುತ್ತದೆ.